ಪಲಾವ್ ತಿಂಡಿ ತಿನ್ನೋಣ ಬನ್ನಿ. ನೋಡಿ ಚಿತ್ರಾನ್ನ. So hi, hello, welcome or welcome back to my YouTube channel. So from ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಜಿಮ್ಮಿಗೆ ಹೊಂಟಿದ್ದೀನಿ. ಶಾಕ್ಸ್ ಹಾಕೊಂಡು ಹೋಗೋಣ ಬನ್ನಿ. ಸೊ ಶೂ ಹಾಕೊಂತ ಇದ್ದೀನಿ. ಬನ್ನಿ ಹೋಗೋಣ. ನಮ್ಮ ಬ್ರೋ ಫೋನ್ ಮಾಡಬೇಕು, ಅವ್ರು ಬರ್ತಾರೆ ಇಲ್ಲ ಗೊತ್ತಿಲ್ಲ. ಒಟ್ರಾಗ ಬನ್ನಿ ಹೋಗೋಣ. ಗಾಡಿ ಹಿಡ್ಕೊಂಡು ಲೆಮನ್ ಟೀ ಬಂತು, ಬನ್ನಿ ಲೆಮನ್ ಟೀ ಕುಡಿಯೋಣ. ಸೊ ಗೈಸ್, ಬನ್ನಿ ಇವಾಗ ಜಿಮ್ಮಿಗೆ ಹೋಗೋಣ. ಏನು ತಗೊಂಡಿದ್ದಾಯ್ತು, ಬನ್ನಿ ಹೋಗಿ ಜಿಮ್ಮಿಗೆ ಹೋಗೋಣ ಇವಾಗ. ಸೊ ಗೈಸ್, ಇವಾಗ ವರ್ಕೌಟ್ ಮುಗೀತು. ಇವಾಗ ಟ್ರೆಡ್ಮಿಲ್ ಮಾಡ್ತಾಯಿದ್ದೀನಿ. ಟ್ರೆಡ್ಮಿಲ್ ಮಾಡ್ತೀನಿ. ಸೊ ಗೈಸ್, ಇವಾಗ ವರ್ಕೌಟ್ ಮುಗೀತು, ಟ್ರೆಡ್ಮಿಲ್ ಮುಗೀತು. ಬನ್ನಿ ಮನೆಗೆ ಹೋಗೋಣ ಇವಾಗ. ಫ್ರೆಶ್ ಅಪ್ ಆಗ್ತೀನಿ, ಬನ್ನಿ. ಸೊ ಗೈಸ್, ಇವಾಗ ಜಿಮ್ಮಿಂದ ಬಂದೆ, ಮನೆಗೆ ಬಂದೆ. ಇವಾಗ ಫ್ರೆಶ್ ಅಪ್ ಸಿಗ್ತೀನಿ, ಬಾಯ್. ಇವಾಗ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಆಗಿ ನಮ್ಮ ತಂಗಿನ ಬಿಟ್ಟು ಬಂದೆ. ನಮ್ಮ ತಂಗಿನೇ ಬಿಟ್ಟು ಬಂದಿದ್ದಾಯ್ತು. ಆಮೇಲೆ ನಮ್ಮ ತಾತ ನಮ್ಮ ನಮ್ಮ ಆಂಟಿ ಮನೆಗೆ ಹೋಗ್ಬೇಕು, ತಿಂಡಿ ತಿನ್ನೋಕೆ ಬನ್ನಿ ಹೋಗೋಣ. ನಮ್ಮ ಆಂಟಿಗೆ ಇವತ್ತು ಬರ್ತಡೇ ಇದೆ, ಬನ್ನಿ ವಿಶ್ ಮಾಡೋಕೆ ಹೋಗೋಣ. ಇವಾಗ ನಮ್ಮ ಆಂಟಿ ಮನೆ ಬಂದೆ, ಬನ್ನಿ ಹೋಗೋಣ. ಸೊ ಗೈಸ್, ಬನ್ನಿ ತಿಂಡಿ ತಿನ್ನೋಣ. ಪಲಾವ್ ತಿಂಡಿ ತಿನ್ನೋಣ ಬನ್ನಿ. ಸೊ ಗೈಸ್, ಅಲ್ಲಿ ತಿಂಡಿ ತಿಂಡಿದ್ದಾಯ್ತು. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತಿಂಡಿ ತಿಂದಿದ್ದು ಅಷ್ಟೇ ವೀಡಿಯೋ ಮಾಡಿದ್ದು. ನಮ್ಮ ಆಂಟಿ ಇರಲಿಲ್ಲ, ಎಲ್ಲಿಗೋ ಹೊರಗಡೆ ಹೋಗಿದ್ರು. ಬನ್ನಿ ಹೋಗೋಣ, ಇವಾಗ ಮನೆಗೆ ಹೋಗೋಣ ಬನ್ನಿ.
ಸೊ ಗೈಸ್, ಮನೆ ರೀಚ್ ಆದೆ. ಮನೆಯಿಂದ ಈಗ ಹೊರಗಡೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗಾಯ್ಸ್, ಅಲ್ಲಿಂದ ನಮ್ಮ ಮನೆಯಿಂದ ಬಂದೆ. ಮನೆಯಿಂದ ಬಂದು ಇವಾಗ ಬೆಳ್ಳುಳ್ಳಿ ಗಲ್ಲಿಗೆ ಬಂದಿದ್ದೀನಿ. ಬೆಳ್ಳುಳ್ಳಿ ಗಲ್ಲಿಯಿಂದ ಹೋಗ್ತೀನಿ, ಬನ್ನಿ ಹೋಗೋಣ. ಇವಾಗ ಒಂಚೂರು ಏನೋ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಬರೋಣ. ಗೈಸ್, ಈಗ ಅಲ್ಲಿ ಮುಗೀತು. ಇವಾಗ ಬನ್ನಿ, ಇವಾಗ ಒಂಚೂರು ಬೇರೆ ಕಡೆ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡು ಮತ್ತೆ ನಿಮಗೆ ಮಧ್ಯಾಹ್ನ ಸಿಗೋದು. ಖೋ ವಾವ್, ಗಾಡಿ ಮೇಲೆ ಹೋಗೋದಂದ್ರೆ ತುಂಬ ಕಷ್ಟ ಆಗಿದೆ. ಫುಲ್ಲು ಬಿಸಿಲು, ಮುಖ ಎಲ್ಲ ಫುಲ್ ಟ್ಯಾನ್ ಆಗಿಬಿಟ್ಟಿದೆ. ಹೋಗ್ಬೇಕು, ಎಲ್ಲರೂ ಒಂದು ಆಸ್ಪತ್ರೆಗೆ ಹೋಗ್ಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮಿಂದಲೇ ನಾವು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೆ ಸಪೋರ್ಟ್ ಇದ್ದಂಗೆ ಇರುತ್ತೆ ಅದು. Please guys. So guys, ನಮ್ಮ ಫ್ರೆಂಡಿನ ಬರ್ತಡೇ ಇದೆ, ಫ್ರೆಂಡಿನ ಬರ್ತಡೇ ಮಾಡೋಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಇವಾಗಲ್ಲ, ಸಾಯಂಕಾಲ ನಿಮಗೆ ಸಿಗ್ತೀನಿ. ಸೊ ಗೈಸ್, ಈಗ ಅಲ್ಲಿ ಮುಗೀತು, ಮತ್ತೆ ಬೆಳ್ಳುಳ್ಳಿ ಗಲ್ಲಿಗೆ ಬಂದಿದ್ವಿ. ಬೆಳ್ಳುಳ್ಳಿ ಗಲ್ಲಿಯಲ್ಲಿ ಏನೋ ಒಂಚೂರು ಕೆಲಸ ಇತ್ತು, ಅದು ಮುಗಿಸ್ಕೊಂಡಿದ್ದಾಯ್ತು. ಇವಾಗ ಬನ್ನಿ, ಗಾಡಿ ಮೇಲೆ ಹೋಗೋಣಂತೆ. ಸೊ ಗೈಸ್, ಅಲ್ಲಿಂದ ಬಂದು ಮನೆಗೆ ಬಂದ್ವಿ. ಈಗ ಮನೆಯಿಂದ ಈಗ ನಾವು ಫ್ರೆಶ್ ಅಪ್ ಆಗಿಲ್ಲ, ಊಟ ಮಾಡಕ್ತಿದ್ದೀವಿ. ನೋಡಿ, ಚಿತ್ರಾನ್ನ, ಕಾಳಿನ ಪಲ್ಯ, ರೊಟ್ಟಿ. ಬನ್ನಿ ತಿನ್ನೋ ಅಂತೆ, ಆಮೇಲೆ ಸಿಗ್ತೀನಿ. ಸೊ ಗೈಸ್, ಆಮೇಲೆ ಸಿಗ್ತೀನಿ, ಬಾಯ್ ಬಾಯ್. ಈಗಿನ ಜಸ್ಟ್ ಊಟ ಆಯಿತು. ಸೊ ಗೈಸ್, ಮಲ್ಕೊಂಡಿದ್ದೆ, ಮಲ್ಕೊಂಡು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಹೊರಗಡೆ ಹೊಂಟಿದ್ದೀನಿ. ನಾನು ನಮ್ಮ ಗಾಡಿ ಮೇಲೆ ಹೋಗ್ತೀನಿ. ಗೈಸ್, ನಮ್ಮ ಫ್ರೆಂಡಿಗೆ ಕಾಯ್ತಿದ್ದೀನಿ, ಅವನೇನು ಬರಂಗಿಲ್ಲ. ಎಲ್ಲ ದುರ್ಗಮ್ಮನ ದೇವಸ್ಥಾನ ಹತ್ರ ಕಾಯ್ತಿದ್ದೀನಿ ನಾನು. ಫ್ರೆಂಡ್ ಬಂದಾನೆ. ಸೊ ಗೈಸ್, ನಮ್ಮ ಫ್ರೆಂಡ್ ಬಂದಾನೆ, ಅವ್ನ ಮುಖ ತೋರ್ಸಂಗಿಲ್ಲ ಕಾಂಡು ಇಲ್ಲ ನಿಜ. ಸೊ ಗೈಸ್, ಇವಾಗ ಮನೆಗೆ ಬಂದೆ. ಮನೆಯಿಂದ ರಾಮಂಕ ಸರ್ಕಲಿಗೆ ಹೋಗಿದ್ದೆ. ರಾಮಂಕ ಸರ್ಕಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಅಲ್ಲಿ ಮಂಡಕ್ಕಿ ತಿನ್ನಕ್ಕೆ ಹೋಗಿದ್ವಿ, ಅದ್ರದ್ದು ಏನೇ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಈಗ ಮನೆಗೆ ಬಂದು ವ್ಲಾಗ್ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Keep watching, next video ಸಿಗ್ತೀನಿ.
ಸೊ ಗೈಸ್, ಲಾಗ್ ಎಂಡ್ ಮಾಡಿದ್ದು ಮರ್ತೋಯ್ತು. ಆಮೇಲೆ ಇವತ್ತು ನಮ್ಮ ಫ್ರೆಂಡಿನ ಬರ್ತಡೇ ಇತ್ತು, ಬರ್ತಡೇ ಮಾಡೋಕೆ ಹೋಗಲಿಲ್ಲ ಇವತ್ತು. ಇವತ್ತು ಅವ್ನ ಬರ್ತಡೇ, ಯಾರೂ ಬಂದಿಲ್ಲ ಅಂತ ಬರ್ತಡೇ ಮಾಡೋಕೆ ಹೋಗಿಲ್ಲ ಅಷ್ಟೇ ಇವತ್ತು.
खत्म, bye bye, tata, good bye, गया.